ಬಸ್ತಿ ಓರಿ ನಂಬರ್ 1 ಕಿಂಗು.
ಅಣ್ಣ.
ನಾವು ಆ ಓರಿ ಬಗ್ಗೆ ಮಾತಾಡೋದು, ಬಸ್ತಿ ಓರಿ ಇವತ್ತು ನಂಬರ್ 1 ಕಿಂಗ್ ಅಣ್ಣ. ಕರೆ ಕರ ಬೆಳಗಳಿ ಓರಿ ಮತ್ತು
ನೀವು ಹಿಡ್ಕೋಬೇಕಾದ್ರೆ ಈ ರೇಕ್ ಚೆನ್ನಾಗಿರಬೇಕು, ರೇಕ್ ಕರೆಕ್ಟಾಗಿರಬೇಕು.
ಹಾಂ,
ಆಮೇಲೆ
ನನಗೆ ಆದಾಯ ಇದ್ರೆ ಮಾತ್ರ ಅಣ್ಣ. ನನಗೆ ದಿನ 3-4 ಕಸ ಬಂದರೆ ದಿನ 2,000 3,500 ದುಡ್ಡಾದರೆ ಮಾತ್ರ ನಾನು ಓರಿ ಸಾಕ್ತೀನಿ, ಮೇಂಟೈನ್ ಮಾಡ್ಬೋದಣ್ಣ.
ಹೌದು ಅಣ್ಣ, ಮೇಂಟೈನ್ ಮಾಡ್ಬೋದು ಅಣ್ಣ.
ಇಲ್ಲದೆ ಎರಡು ಓರಿ ಕಟ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ.
ಆಗದಣ್ಣ, ಖರ್ಚ ಕಡೆ ಆಗದಣ್ಣ.
ನಮ್ಮ ತಾತ ಮಾಡ್ತಿದ್ದ, ನಮ್ಮ ಅಮ್ಮ ಮಾಡ್ತಿದ್ಲು, ಅವೆಲ್ಲ ಸುಳ್ಳು ಅಣ್ಣ.
ಒಂದ್ ಬಂದೂಕಲ್ಲ, 100 ಪಿರಂಗಿನ ಅಡ್ಡ ಬಂದ್ರು.
ನಾನು James, welcome back to another blog. ಇವತ್ತು ನಿನ್ನ ಪಿಚ್ಚಿನ ಕೆರೆ ಕರ್ಕೊಂಡ್ಬಂದಿದ್ದೀನಿ. ಪಿಚ್ಚಿನ ಕೆರೆ ಏನು ವಿಶೇಷ ಅಂದರೆ ಒಂದು ಬೃಹತ್ತಾದ ಹಳ್ಳಿಕಾರ್ ತಳಿ ಓರಿ ಇದೆ. ಬನ್ನಿ ಹೋಗಿ ಅದ್ರ ಬಗ್ಗೆ ತಿಳ್ಕೊಂಡು ರೈತರನ್ನ ಮಾತಾಡಿಸಿ ಅವ್ರು ಯಾವ್ಯಾವ ಥರ ಓರಿ ಕಟ್ಟವ್ರೆ ಅದ್ರ ಬಗ್ಗೆ ವಿಶೇಷತೆಯನ್ನು ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಹೋಗಿ ರೈತರು ಮಾತಾಡ್ಸೋಣ. ಅಣ್ಣ, ನಿಮ್ಮ ಹೆಸರು ಅಣ್ಣ?
ಸತೀಶ್ ಅಂತ ಅಣ್ಣ.
ಅಣ್ಣ, ಯಾವ ಊರಣ್ಣ ಇದು?
ಅಣ್ಣ ಇದು ಪಿಚ್ಚಿನಕೆರೆ
ಪಿಚ್ಚಿನ ಕೆರೆ ಅಣ್ಣ. ಅಣ್ಣ, ನಿಮ್ಮ ಪರಿಚಯ ಮಾಡ್ಕೊಡ್ರಿ ಅಣ್ಣ ನಮ್ಮ ಜನಕ್ಕೆ.
ಅಣ್ಣ. ನಮ್ಮದು ಇದು ಪಿಚ್ಚಿನಕೆರೆ, ಕನಕಪುರ ತಾಲೂಕು, ಹಾರೋಹಳ್ಳಿ ಹೋಬಳಿ, ರಾಮನಗರ ಜಿಲ್ಲೆ, ರಾಮನಗರ ಜಿಲ್ಲೆ ಅಣ್ಣ.
ಅಣ್ಣ, ಆ ಕ್ಯಾಮ್ರಾ ಆ ಕಡೆ ಆ ಕಡೆ. ಅಣ್ಣ ಹೇಳ್ರಿ ಅಣ್ಣ, ಯಾವಾಗಿಂದ ಓರಿ ಕಟ್ತಾ ಇದ್ದೀರ ಅಣ್ಣ ನೀವು?
ಅಣ್ಣ ಇದು ನಮ್ಮ ತಂದೆಯವ್ರು ಕಟ್ತಾಯಿದ್ರು.
ಅಣ್ಣ,
ಆ ತಂದೆಯವರು ಒಂದು 40 ವರ್ಷದಿಂದ ಕಟ್ತಾವ್ರಣ್ಣ.
ಅಣ್ಣ 40 ವರ್ಷದಿಂದ ಕಟ್ತಾಯಿದ್ದೀರ ಅಣ್ಣ.
ಹಾಂ, ಕಟ್ತಾವ್ರೆ.
ಅಣ್ಣ, ನೀವು ಸ್ಟಾರ್ಟಿಂಗ್ ಓರಿ ಕಟ್ತಾಗ ಅಣ್ಣ ಏನು ಬೆಲೆ ಇತ್ತಣ್ಣ?
ಅಣ್ಣ 13,000ಕ್ಕೆಲ್ಲ ಒಂದು ಓರಿ ತಂದಿದ್ರಣ್ಣ ನಮ್ಮ ತಂದೆ.
ಅಣ್ಣ 13,000 ಅಣ್ಣ.
13,000 ಅದೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದೀವಿ.
ಅಣ್ಣ
13,000 ತಂದಿದ್ರು. ಇವಾಗ ಅದೇ ಹಂಗೆ ಜಾಸ್ತಿ ಜಾಸ್ತಿ ಬೆಲೆ ಬೆಲೆ ಮೇಲೆ ಹೋಗಿದ್ದೀವಿ ಈಗ.
ಅಣ್ಣ ಅಣ್ಣ ಇವಾಗ ಎಷ್ಟು ಓರಿ ಕಟ್ಟಿದ್ದೀರ ಅಣ್ಣ?
ಅಣ್ಣ ಈಗ ಒಂದು 60-70 ಓರಿ ಆಗೈತೆ.
ಅಣ್ಣ 60-70 ಗಂಟೆ ಕಟ್ಟಿದ್ದೀರ ಅಣ್ಣ.
ಹಾಂ, ಹೋಗೈತೆ. ಎಲ್ಲ ಸಣ್ಣ ಪುಟ್ಟ ಒಳ್ಳೆವು ಕೆಟ್ಟವು ಎಲ್ಲ ತಂದಿದ್ದೀವಿ.
ಅಣ್ಣ
ಒಳ್ಳೆವು ತಂದು ಎಲ್ಲ ಒಳ್ಳೆವೇ ಅಂತ ಏನಿಲ್ಲ, ಒಳ್ಳೆವು ತಂದಿದ್ದವು, ಕೆಟ್ಟವು ತಂದಿದ್ದವು, ಎಲ್ಲವೂ ತಂದಿದ್ವಿ.
ಅಣ್ಣ
ಎಲ್ಲ ಒಳ್ಳೆ ಒಳ್ಳೆ ಪದಾರ್ಥನೇ ಸಿಕ್ಕಲ್ಲ ಅಣ್ಣ.
ಅಣ್ಣ
ಕೆಟ್ಟವು ಸಿಗ್ತವೆ, ಒಳ್ಳೆ ಸಿಗ್ತವೆ
ಅಣ್ಣ ಈ ಓರಿ ಅಣ್ಣ ಎಲ್ಲಿ ತಂದಿದ್ದ ಅಣ್ಣ?
ಅಣ್ಣ. ಇದು ಕೇಲ್ಪೇಟೆ ಸ್ವಾಮಿ ಅಂತ, ಸ್ವಾಮಿ ಅಂತವಿಂದ ಅಲ್ಲಿ ಹುಣಸೂರು ಹತ್ರ ರುದ್ರ ಅನ್ನೋ ಹುಡುಗನಿಗೆ ಹೋಗಿತ್ತು.
ಅಣ್ಣ ಅಣ್ಣ
ಅಲ್ಲಿಂದ ನಾವು ಹಿಡ್ಕೊಂಬಂದೆ ಅಣ್ಣ.
ಅಣ್ಣ ಇದೇ ತರಬೇಕು ಅಂತ ಏನಂತಂದ್ರೆ ಅಣ್ಣ?
ಅಣ್ಣ ಇದು ಜಾತಿ ಚೆನ್ನಾಗದೆ, ಕೊಳ್ಳು ಪಳ್ಳು ಎಲ್ಲ ಚೆನ್ನಾಗಿ ಶುದ್ಧವಾಗದೆ.
ಅಣ್ಣ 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 ತೋರಿಸ್ತೀರಣ್ಣ ನಂಗೆ ತೋರಿಸ್ರಣ್ಣ.
ಎರಡೇ ನಾಮ ನೋಡೋಣ, ಎರಡೇ ನಾಮ, ಎರಡು ನಾಮ ಬಿಟ್ಟರೆ ಏನು ಇದಿಲ್ಲ.
ಅಣ್ಣ ಅಣ್ಣ
ಎರಡೇ ನಾಮ, ಕೊಳ್ಳು ಉಂಡೆ ಕೊಳ್ಳು ನೋಡ್ರಿ, ಗುಂಡಿಗೆ ಡಬಲ್ ಗುಂಡಿಗೆ ಅಣ್ಣ.
ಅಣ್ಣ ಅಣ್ಣ ಡಬಲ್ ಗುಂಡಿಗೆ.
ಊರಿಗೆ ಜಾತಿ ಪಾತಿ ಚೆನ್ನಾಗದೆ, ಕರ ಚೆನ್ನಾಗಿ ಬೀಳ್ತಾವಂತ ತಂದೋಣ ಅಣ್ಣ.
ಅಣ್ಣ ಎಷ್ಟು ಅಣ್ಣ ಈಗ?
ಕಡೆ ಅಣ್ಣ, ಅಲ್ಲೂ ತೋರಿಸಿಸ್ಕೊಳ್ಳಲ್ಲ ನೋಡ್ರಿ ಹಂಗೆ
ತೋರಿಸ್ತೀರಣ್ಣ? ತೋರಿಸ್ಕೊಳ್ಳ ಬಿಡ್ರಿ ಅಣ್ಣ, ಪರವಾಗಿಲ್ಲ. ಅಣ್ಣ ಇವಾಗ ತಿಂಡಿ ಎಲ್ಲ ಏನು ಕೊಡ್ತೀರಣ್ಣ?
ಅಣ್ಣ. ಇವಾಗ ನಾವು ಯಥೇಚ್ಛವಾಗಿ ಹಾಲು ಕೊಡ್ತಾಯಿದ್ದೀವಿ ಅಷ್ಟೇ.
ಅಣ್ಣ
ಒಂದು ಟೈಮು ರವೆ ಬೂಸ, ಚಕ್ಕೆ ಒಟ್ಟು ಇದು ಕೊಡ್ತಾಯಿದ್ದೀವಿ ಅಣ್ಣ.
ಹಾಕ್ರಿ ಅಣ್ಣ. ಅಣ್ಣ ಅಣ್ಣ ಅಣ್ಣ
ಇದು ಮುಸ್ಕೊಂಜಾಳ ನುಚ್ಚು, ಮುಸ್ಕೊಂಜಾಳ ಕಡ್ಡಿ ಹಾಕ್ತೀವಣ್ಣ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಹಾಲು ಹಾಲು ಮಾತ್ರ ಕೊಡ್ತೀವಣ್ಣ.
ಅಣ್ಣ
ಅದಕ್ಕೋಸ್ಕರ ಒಂದು ಎಮ್ಮೆ ಮಡಗಿದ್ದೀವಿ, ಎಮ್ಮೆ ಹಾಲು ಹಾಕ್ತೀವಣ್ಣ ಡೈಲಿ ಒಂದು ಡೈಲಿ 1 ಲೀಟ್ರ
ಅಣ್ಣ ಎಮ್ಮೆ ಎಲ್ಲ ಹಾಕ್ತೀರಣ್ಣ? ಅಣ್ಣ ಎಷ್ಟು ಹಸ ಬರ್ತಾವಣ್ಣ ನಿಮ್ಮ ಕಡೆ ಡೈಲಿ?
ಅಣ್ಣ. ಒಂದು ದಿವಸ 6-7 ಬರ್ತವೆ, ಒಂದು ದಿವಸ 9 ಹಸ ಬಂದಿದ್ದು, ಒಂದು ದಿವಸ 2 ಬರ್ತವೆ, ಒಂದು ದಿವಸ ಬರೋವಲ್ಲ ನೋಡಿ, ಇವತ್ತು ಬಂದೇ ಇಲ್ಲ
ಅಣ್ಣ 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 6 7 ಅಂತೀರ ಅಣ್ಣ? 6 7 ಕಟ್ತದ ಅಣ್ಣ ಒಟ್ಟಿಗೆ ನಿಲ್ತದ ಅಣ್ಣ?
ಅಣ್ಣ. ಕಟ್ತದಣ್ಣ, ಕಟ್ಟಿದ್ರು ಅದರಲ್ಲಿ ಫೇಲ್ ಆಗೋ ಇರ್ತಾವಣ್ಣ.
ಫೇಲ್ ಆಯ್ತವೆ ಅಣ್ಣ.
ಫೇಲ್ ಆಯ್ತವೆ, ಎಂಥ ಊರಲ್ಲಿ ಫೇಲ್ ಆಯ್ತವಣ್ಣ.
ಅಣ್ಣ ಅಣ್ಣ
ಫೇಲ್ ಆಗೋ ಇರ್ತವೆ, ಫೇಲ್ ಆಗದೆ ಪಾಸ್ ಆಗೋ ಇರ್ತಾವಣ್ಣ.
ಅಣ್ಣ ಅಂದರೆ ಗ್ಯಾಪ್ ಹೆಂಗೆ ಬಿಡ್ತೀರಣ್ಣ ಈಗ?
ಹಾಂ
6 7 ಬಂದ್ಬಿಟ್ರಣ್ಣ ಒಟ್ಟಿಗೆ
ಅಣ್ಣ, ಒಂದು 10 ನಿಮಿಷ ಕಟಾಕಿ ಕಟಾಕಿ ಬಿಡ್ತೀವಿ. 10 ನಿಮಿಷ ಕಟಾಕಿ ಬಿಡಬೇಕು ಊರಿನ, ನಿಧಾನ ಮಾಡಿ ಬಿಡ್ತೀವಿ.
ನಿಧಾನಕ್ಕೆ ಬಿಡ್ತೀರಣ್ಣ? ಅಣ್ಣ
ಆಮೇಲೆ ಕಟ್ಸು ಏನಾರು ಬಂದರೂ ಅದರಲ್ಲಿ ಒಂದೊಂದು ಆರು ಬಿಟ್ಟು ಕಳಿಸ್ತೀವಿ.
ಅಣ್ಣ
ದೊಡ್ಡ ಹಸ್ಗಳಾದ್ರೆ 2 ಸತಿ ಬಿಡ್ತೀವಿ.
ಅಣ್ಣ ನಿಮ್ಮ ಸುತ್ತಲ ಹಸಗಳು ಅವ ಅಣ್ಣ?
ಅವೇ ಅಣ್ಣ, ಅಕ್ಕಪಕ್ಕ ಹಳ್ಳಿಲವೆ, ಹೊರಗಡೆಯಿಂದ ಬರೋವು ಬರ್ತಾವಣ್ಣ.
ಅಣ್ಣ. ಹಾಂ, ಇದು ಒಳ್ಳೆ ಸೈಜ್ ಆಗೈತೆ ಅಣ್ಣ.
ಸೈಜ್ ಅಂದ್ರೆ ಅಣ್ಣ ಓರಿ ಇದು ಹಳೆ ಓರಿ.
ಹಳೆ ಊರಿನ ಅಣ್ಣ.
ಹ್ಞೂ, ಹಳೆ ಓರಿ ಓರಿ.
ಅಣ್ಣ, ಎಷ್ಟು ಏಜ್ ಆಗಿರ್ಬೋದು ಅಣ್ಣ ಇದಕ್ಕೀಗ ಕಡೆಯದು ಅಲ್ಲ ಅಂದರೆ?
ಕಡೆಯಲ್ಲೂ ಅಂದ್ರೆ ಅಣ್ಣ ಇದಕ್ಕೇನು 3.5 ವರ್ಷ 4 ವರ್ಷ ಆಗಿರ್ಬೇಕಣ್ಣ.
ಹಾಂ ಅಣ್ಣ, ತೋರಿಸ್ರಿ ನಿಮ್ಮ ಹೋರಿ ಬಗ್ಗೆ ಹೇಳ್ರಿ ಅಣ್ಣ, ಈ ಹೋರಿ ಬಗ್ಗೆ.
ಓರಿ ಬಗ್ಗೆ ಏನಣ್ಣ, ಓರಿ ಎಲ್ಲ ಜಾತಿ ಚೆನ್ನಾಗದೆ, ಓರಿ ಕುಣಿದು ಕರ ಚೆನ್ನಾಗಿ ಬೀಳ್ತವೆ, ತಲನ್ ಜಾತಿ ಚೆನ್ನಾಗದೆ, ಅದಕ್ಕೋಸ್ಕರ ಓರಿ ಮಾಡಿಕೊಂಡಿದ್ವಣ್ಣ.
ಅಣ್ಣ. ಅಣ್ಣ.
ನಾವು ತಂದು 2 ವರ್ಷ ಆಯಿತು.
ಅಣ್ಣ, ನೀವೇನು ರೇಟ್ ಕೊಟ್ಟಿದ್ರಣ್ಣ?
1,42,000 ಬಿದ್ದಿತ್ತಣ್ಣ.
ಹಾಂ ಅಣ್ಣ. ಅಣ್ಣ, ಇನ್ನೊಂದು ಹೋರಿ ಐತೆ ಅಣ್ಣ, ಆ ಹೋರಿ ತೋರಿಸ್ರಿ ಅಣ್ಣ.
ತೋರಿಸ್ತೀನಿ ಅಣ್ಣ.
ನಡೀರಿ ಅಣ್ಣ ಹಾಗೆ. ಸರ್
ಸತೀಶಣ್ಣ ಅಂದ್ರೆ ಫೇಮಸ್.
ಅದೇ ಜಾತ್ರೆ ಪಾತ್ರೆ.
ಫೇಮಸ್ಸು
ನಾವು ಕಂಡ ಮಟ್ಟಿಗೆ ನನ್ನ ಬುದ್ಧಿ ಕಂಡಾಗಿಂದ ನಾವು ಕಬ್ಬಾಳ ಜಾತ್ರೆ ಮಾಡ್ಕೊ ಬಂದಾಗಿಂದ ಇವ್ರವ್ರಿಗೆ ನಾವೇ ಕಬ್ಬಾಳದ ಮೆರವಣಿಗೆ ಮಾಡ್ದೋ.
ಅಣ್ಣ.
ಇದಕ್ಕೆ ಎರಡನೇ ವರ್ಷದಲ್ಲಿ ಅಣ್ಣ ಮೆರವಣಿಗೆ ಮಾಡಿದ್ ನಾವು.
ಹಾಂ
ಇದಕ್ಕೆ ಎರಡನೇ ವರ್ಷದಲ್ಲಿ ಮೆರವಣಿಗೆ ಮಾಡಿದ್ದೀವಿ.
ಪಿಚ್ಚಿಂಕೆರೆ ಸತೀಶ್ ಅಣ್ಣ ಅಂದರೆ ಅದೇ ಓರಿಗಳೆಲ್ಲ ಕಟ್ಟವ್ರೆ, ಅದೇ ಈ ಅಣ್ಣ
ಪಿಚ್ಚಿಂಗರೆ ಸತೀಶಣ್ಣ ಅಂದ್ರೆ ಫೇಮಸ್. ಓರಿಗಳು ಕಟ್ಟವ್ರೆ ಕಟ್ಟವ್ರೆ. ಇವಾಗ ನಾನು ಕಂಡಾಗೆ ನಾನು ನೆನ್ನೆ ಮೊನ್ನೆ ಬಂದವನು ಫೀಲ್ಡ್ಗೆ, ನಾನು ಬಂದಾಗಿಂದ ಪಿಚ್ಚಿಂಗರೆ ಸತೀಶಣ್ಣ ಅಂದ್ರೆ ಫೇಮಸ್.
ಫೇಮಸ್ಸು. ಅಣ್ಣ, ಈ ಹೋರಿ ಬಗ್ಗೆ ಹೇಳ್ರಿ ಅಣ್ಣ.
ಅಣ್ಣ, ಇದು ತಮಿಳ್ನಾಡಿಂದ ತಂದು ಶ್ರೀಕಂಠಪ್ಪ ತಾವು ನಾಲ್ಕಲ್ಲು 1,35,000 ಬೀಳ್ತು ಇಲ್ಲಿ ಬರೋತ್ತಿಗೆ.
ಅಣ್ಣ. ಅಣ್ಣ. ಅಣ್ಣ.
ಈ ಓರಿ ಕೆಟ್ಟಿತ್ತು, ಈಗ ಚೆನ್ನಾಗದಣ್ಣ.
ಹಾಂ
ದೊಡ್ಡೋರಿ ದನ ಜಾಸ್ತಿ ಬಂದಾಗ ಒಂದು ಸ್ವಲ್ಪ ನಿಧಾನ ಮಾಡ್ತಿದ್ದೀನಿ ಅಂದ್ಬಿಟ್ಟು ತಂದಿದ್ವಿ ಅಣ್ಣ ಸೈಡ್ಗೆ.
ಅಣ್ಣ, ಇದು ಯಾವ ಬ್ಲಡ್ ಅಂತ ಗೊತ್ತಣ್ಣ?
ಅಣ್ಣ ಇದು ನಮ್ಗೆ ಸರಿಯಾಗಿ ಗೊತ್ತಿಲ್ಲ, ಏಳುಗಳಿ ಓರಿ ಹುಟ್ಟಿದ್ದು ಅಂತ ಹೇಳಿದ್ರು.
ಏಳುಗಳಿ ಹೋರಿ. ಏಳುಗಳಿ ಒಂದು ಒಳ್ಳೆ ಹೋರಿ ಅಲ್ವ ಅಣ್ಣ ಅದು?
ಒಳ್ಳೆ ಓರಿ ಅಣ್ಣ ಅದು, ಒಳ್ಳೆ ಓರಿ, ಒಳ್ಳೆ ಓರಿ ಓರಿ ಅಣ್ಣ.
ಅಣ್ಣ.
ಹತ್ರ ಓರಿಗಳೆಲ್ಲ ಮೆರಿತಾವೀಗ.
ಅಣ್ಣ, ಅದ್ರ ಹೋರಿ ಎಲ್ಲ ಹೋರಿಗೆ ಬಿತ್ತನೆಗೆ ಆಗವೆ
ಒಳ್ಳೆ ಕರು ಓರಿ ಅವೆಲ್ಲ ಬಿತ್ತನೆಗೆ ಆಗೋಣ, ಬಿತ್ತನೆಗೂ ಆಗವು ಆಗೋಣ, ಕೂಟಕ್ಕೂ ಆಗವು ಆಗವೆ, ಎಲ್ಲ ಅಂಥ ಓರಿನೂ ಅಣ್ಣ ತಪ್ಪು ಹುಟ್ಟ ಬಿಡ್ತವೆ.
ಅಣ್ಣ. ನೀವು ಅಣ್ಣ.
ಅದರಲ್ಲಿ ಒಳ್ಳೆ ಕರ ಹುಟ್ಟವಣ್ಣ. ಅದರಲ್ಲಿ ಏಳುಗಳಿ ಓರಿಲಿ ಒಳ್ಳೆ ಕರ ಬಿದ್ದಾವೆ.
ಅಣ್ಣ, ಇದಕ್ಕೆ ಏನೋ ಎಷ್ಟಣ್ಣ ಏಜ್ ಇದು? ಎಷ್ಟಲ್ಲು?
ಏನು ಇದಕ್ಕೆ 2.5 ವರ್ಷ ಆಗಿರ್ಬೇಕಣ್ಣ, 3 ವರ್ಷ ಆಗೋದಣ್ಣ.
3 ವರ್ಷ ಆಗದೆ ಅಣ್ಣ.
ಹಾಂ,
3 ವರ್ಷದ ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲ ಅಣ್ಣ.
ಅಣ್ಣ, ಇದು ಚೆನ್ನಾಗಿ ಕರ ಕಟ್ತಾವ ಅಣ್ಣ? ಯಾವ ಕರ ಬಿದ್ದಾವ ಅಣ್ಣ?
ಹಾಂ, ಇಲ್ಲ ಇಲ್ಲ, ನಮ್ಮಿಂದ ಬಿದ್ದಿಲ್ಲ ಅಣ್ಣ.
ಒಳ್ಳೆ ಕರಗಳು ನಿಂತ ಬಿದ್ದಿಲ್ವಾ ಅಣ್ಣ?
ಅವರು ಏನು ಜಾಸ್ತಿ ಬಿಟ್ಟಿರ್ಲಿಲ್ಲ ಅಣ್ಣ, ನಾಲ್ಕಲ್ಲ ಆಗೋ ಗಂಟನೂ ಬಿದ್ದಿಲ್ಲ, ಬಿಟ್ಟಿಲ್ಲ.
ಹಾಂ
ನಮ್ಮ ತಾವು ತಂದ್ಮೇಲೆ ಬಿಟ್ಟು ಅವರೊಂದು 10-15 ದಿವಸ ಬಿಟ್ಟಿದ್ರೇನ.
ಅಣ್ಣ.
ತಮಿಳ್ನಾಡು ಶ್ರೀಕಂಠಪುರ ಹತ್ರ ನಾವು ಹಾಕೊಂಬಂದೋಣ. ಅದು ಶ್ರೀಕಂಠಪುರ ತಾವು ಇದ್ದದ್ದು, ಅಲ್ಲಿಂದ ಕೇರ್ಪೇಟೆಗೆ ಬಂದಿತ್ತಣ್ಣ.
ಅಣ್ಣ,
ಕೇರ್ಪೇಟೆ
ಅದು ಒಳ್ಳೆ ಎತ್ತರವಾಗಿ ಹೆಂಗೆ ನಿಂತದ ನೋಡೋಣ, ಒಳ್ಳೆ ಲುಕ್ಕಾಗಿ ನಿಂತ್ಕೊತಿದ್ದದ.
ಹ್ಞೂ ಅಣ್ಣ, ಅದ್ರ ಗತ್ತಲ್ಲ ನಾಳೆವರೆಗೆ ಗೊತ್ತು.
ಹಾಂ ಅಣ್ಣ, ಇದು ಅಣ್ಣ ಎಷ್ಟದಾದ್ಮೇಲೆ ಅಣ್ಣ ಹೊಸ ಬಿಡೋದು ಓರಿಗೆ?
ಎರಡೆಲ್ಲ ಆಗ್ಬೇಕಣ್ಣ.
ಎರಡದಾದ್ಮೇಲೆ ಏನಕ್ಕೆ ಬಿಡಬೇಕು ಅಂತ ಅಣ್ಣ?
ಅಣ್ಣ ಊರಿಗೆ ಬಲ್ತಿರ್ತದೆ, ಏಜ್ ಬಂದಿರ್ತದೆ ಅಂತ ಬಿಡ್ತಾರಣ್ಣ ಅವಾಗ.
ಬಲ್ತಿರ್ತವೆ ಅಣ್ಣ.
ಹಾಂ
ಹ್ಞೂ ನೋಡ್ರಿ, ಇದು ಹಳ್ಳಿಕಾರ್, ಪ್ಯೂರ್ ಹಳ್ಳಿಕಾರ ಅಂತ ನಾವು ಹೆಂಗೆ ಹಿಡ್ಕೊಳ್ಳೋದು? ಹಳ್ಳಿಕಾರ್ ಇದೇ ಜಾತಿಲಿ ಚಂದ, ಬಿತ್ತನೆಗೆ ಸರಿ ಅಂತ ನಾವು ಏನು ನೋಡಿ ಹಿಡ್ಕೋಬೇಕು? ಈಗ ಓರಿ ಕಟ್ಟಬೇಕು, ಹೊಸ್ದಾಗಿ ಕಟ್ತೀನಿ ಅಂತ ಇರ್ತಾರೆ, ಅವ್ರು ಏನು ನೋಡಿ ಹಿಡ್ಕೋಬೇಕು ಅಂತ ಹೇಳ್ತೀರಾ?
ಈಗ ಹಳ್ಳಿಕಾರು ಅಂದರೆ ಇವೆರಡು ಹಳ್ಳಿಕಾರೇ, ಸುಮ್ಮನೆ ಅವು ಇವು ಹೆಸ್ರು ಕಟ್ಕೊಂಡಿರ್ತಾರೆ ಅಷ್ಟೇ.
ಹಾಂ ಹಾಂ
ಹಳ್ಳಿ ಕರನೇ, ಪ್ಯೂರ್ ಹಳ್ಳಿ ಕರನೇ. ಇವು ನೀವು ಹಿಡ್ಕೋಬೇಕಾದ್ರೆ ಈ ರೇಕ್ ಚೆನ್ನಾಗಿರಬೇಕು, ರೇಕ್ ಕರೆಕ್ಟಾಗಿರಬೇಕು.
ಹಾಂ,
ಆಮೇಲೆ ಮೂರೇ ಸುಳಿ ಇರಬೇಕು.
ಮೂರು ಸುಳಿ ತೋರಿಸ್ತೀರಾ?
ಇದೊಂದು, ಇದೊಂದು, ಇದೊಂದು.
ಒಂದು, ಎರಡು,
ಈ ಮೂರು ಸುಳಿ ಬಿಟ್ಟರೆ ಬೇರೆ ಸುಳಿ ಯಾವುದೂ ಇರಬಾರ್ದು.
ಇರಬಾರ್ದು.
ಬಿತ್ತನೆ ಹೋರಿಗಳಿಗೆ ಹೋರಿ ಹಿಂಗೆ ಹಿಂಗೆ ಜಂಪ್ ಇರಬೇಕು.
ಜಂಪು ಅಂದರೆ ಉದ್ದ ಇರಬೇಕು.
ಉದ್ದ ಇರಬೇಕು.
ಉದ್ದ ಇರಬೇಕು.
ಈ ಕಾಲು ಗಿಣ್ಣು ಬಿಟ್ಟುಬಿಟ್ಟಿರಬೇಕು.
ಹಾಂ.
ಆಮೇಲೆ ಭಾಳ ಸಣ್ಣಗಿರಬೇಕು.
ಹಳ್ಳಿ ಕಾರು.
ಹಾಂ. ಆಮೇಲೆ ಕಿವಿಗಳು ಅತಿ ಅಗಲ ಇರಬಾರ್ದು. ಜಾತಿ ಹೋರಿ ಅಲ್ಲ ಅಂತಾರೆ ಬಿಡು.
ಕಿವಿ ಹೆಂಗಿರ್ಬೇಕಾ?
ಹ್ಞೂ, ಇಷ್ಟು ಚಿಕ್ಕದಾಗಿರ್ಬೇಕು.
ಚಿಕ್ಕದಾಗಿರ್ಬೇಕು ಕಿವಿ.
ಕಿವಿ ಚಿಕ್ಕದಾಗಿರಬೇಕು. ಹಾಂ, ಸರಿ.
ಕೊಳ್ಳು ಕೊಳ್ಳು ಚೆಂದ.
ಕೊಳ್ಳು ಚೆನ್ನಾಗಿರ್ಬೇಕು. ಕೊಳ್ಳು ಒಂಚೂರು ತುಂಡಾಗ್ಬೋದು, ಒಂಚೂರು ಉದ್ದ ಆಗ್ಬೋದು. ಈ ತೊಟ್ಟಿರಬಾರ್ದು.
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 ಅದೇ ಬೀಜದ ಮೇಲೆ ಕಪ್ಪಿರಬೇಕು ಅಂತ, ಅದೇ ಬಗ್ಗೆ
ಬೀಜದ ಮೇಲೆ ಕಪ್ಪಿರಬೇಕು. ಎಲ್ಕೂ ಇರಲ್ಲ, ಆ ಜಾತಿಗೆ ಬರಲ್ಲ.
ಹಾಂ,
ಇದಕ್ಕೆ ಬಂದ ನೋಡ್ರಿ, ಬೀಜದ ಮೇಲೆ ಹಾಂ.
ಕಪ್ಪಿರಬೇಕು.
ಕಪ್ಪಿಲ್ಲ, ಕಪ್ಪಿರಬೇಕು ಅಂತ ಹೇಳ್ತಾರೆ.
ಯಜಮಾನ್, ನೀವು ಹೋರಿ ಕಟ್ತಾ ಇದ್ದಿದ್ಕೋ ಇವಾಗೂ ಏನು ವ್ಯತ್ಯಾಸ ಏನಾಗಿದೆ, ಬದಲಾವಣೆ ಏನಾಗಿದೆ?
ಬದಲಾವಣೆ ಅಂದರೆ ಇವಾಗ ಇದೊಂದು ಹೋರಿಗೆ ಹಾಕಿರೋದ 4 ತಗೊಳ್ಳೋನಿ.
ಹಾಂ. ಹಾಂ, ಅವಾಗ 4 ತಗೋಬೋದಿತ್ತು.
2,000 ರೂಪಾಯಿಗೆ ನಾನು ಹೋರಿ ತಗೊಂಡದ್ದು ಇವತ್ತು ಇದು ಅಲ್ಲ ಅದು ಅಲ್ಲ, 2,000 ರೂಪಾಯಿ ಹೋರಿ ಇವತ್ತು 4 ಲಕ್ಷ ಆಗೋದು.
ಸ್ಟಾರ್ಟಿಂಗ್ ನೀವು ಕಟ್ತಾಗ. ಹಾಂ, ಹಾಂ, 4 ಲಕ್ಷ.
ಅಷ್ಟು ಇವು ಅಷ್ಟು ಹೆಚ್ಚು ಕಮ್ಮಿ ಆಗೋಯ್ತು ಈಗ.
ಬೆಲೆ ಎತ್ಕೊಬಿಡ್ತು.
ಬೆಲೆ ಹೆಚ್ಕೊಬಿಡ್ತು.
ಅಂದರೆ ಹಳ್ಳಿ ಕಾರ್ಮೆ ಪ್ರೀತಿಯಾಗಿರೋದಕ್ಕೆ ಬೆಲೆ ಜಾಸ್ತಿ ಆಯ್ತಾ, ಇಲ್ಲ ಏನಕ್ಕೆ ಬೆಲೆ ಜಾಸ್ತಿ ಆಯಿತು ಅಂತ?
ಹಳ್ಳಿ ಕಾರು ಅಂದರೆ ಬಿತ್ತನೆಗೆ ಬರೋವಾಗ ಮಾತ್ರ.
ಹಾಂ,
ಕೂಡ್ತವಕ್ಕೂ ಬಿತ್ತನೆಗೆ ಬರೋ ಕರಾನೇ ಆಗಬೇಕು. ಕೂಡ್ತವಕ್ಕೂ ಅವಕ್ಕೂ ಎಲ್ಲ ಶಿಸ್ತಾಗಿರಬೇಕು.
ಹಾಂ
ಕಾಲು ಕೈ ತಾವಿಂದ, ರೇಖನ್ ತಾವಿಂದ, ಬಾಲ ತಾವಿಂದ, ಜಾತಿ ತಾವಿಂದ ಪ್ಯೂರ್ ಆಗಿದ್ದರೆ ಅವು ಕೂಡ್ತವಕ್ಕೂ ಹಳ್ಳಿ ಕಾರು
ಹಾಂ ಚೆನ್ನಾಗಿ ಹಾಂ ಅಣ್ಣ.
ಇದರಲ್ಲಿ ಇನ್ನೂ ಒಂದು ಆಯ್ತಣ್ಣ.
ಚೆನ್ನಾಗಿ.
ಇವಾಗ ನಾವು 1 ಲಕ್ಷಕ್ಕೆ ತಂದಿರ್ತೀವಿ, ನಮ್ದು 6 ಲಕ್ಷಕ್ಕೆ ಕೇಳೋರು ಅಂತ ಸುಮ್ಮನೆ ಡೂಪ್ ಹೇಳೋದು, ಸುಮ್ಮನೆ
ಹಾಂ ಅಣ್ಣ. ಸುಮ್ಮನೆ
ಡೂಪ್ ಹೇಳೋದು.
ಡೂಪ್ ಮಾತು ಹೇಳೋದು.
ವದಂತಿ. ಹಾಂ
ಒಬ್ಬ ನಂದು 11 ಲಕ್ಷಕ್ಕೆ ಕೇಳೋನು ಅನ್ನೋದು, ಒಬ್ಬ 8 ಲಕ್ಷಕ್ಕೆ ಕೇಳೋದು ಅನ್ನೋದು.
ಹ್ಞೂ,
ಒಬ್ಬ ಓರಿಯವ್ರು ಏನು ಮಾಡ್ತೀವಿ ಅಂದರೆ ಹಿಂಗೆ ನಾವೇ ಜಾಸ್ತಿ ಮಾಡ್ಕೊಂಡಾಗ ಕರ್ಗಳವ್ರು ಏನು ಮಾಡ್ತಾರೆ ಅಂದರೆ ಅದು ಓರಿಗೆ 8 ಲಕ್ಷ ಆಯ್ತು, ನಮ್ಮ ಕರ ಯಾಕೆ 2 ಲಕ್ಷಕ್ಕೆ ಹೋಗೋದು?
ಅಣ್ಣ. ಹೇಳಿ ಸರ್, ಹೇಳ್ಬೇಡ.
ಹೋಗೋದು ಅಂತ ಹಂಗೆ ಇದು ಮಾಡ್ತಾರೆ.
ಅದರಿಂದ ಅಣ್ಣ ಕಟ್ಟೋರು ಕಮ್ಮಿ ಆಗ್ಬಿಡೋದು ಅಣ್ಣ.
ಕಟ್ಟೋರು ಕಮ್ಮಿ ಆಗೋದು ಒಂದು, ಕರ ಕೊಡೋರು ಅವರು ಕೊಡಲ್ರು.
ಅಣ್ಣ ಈಗ ಹೋಗಿ ಕೇಳಕ್ಕೆ ಎದ್ರುಕೊಳ್ಳೋ ಥರ ಆಗೋಗೈತೆ ಅಣ್ಣ.
ಓ
ಹೌದು ಹೌದು, ಹಂಗೆ
ತಗೋತೀವಿ ಅಂತ ಕಟ್ಟಕ್ಕಾಗಲ್ಲ ಆ ರೇಟ್ ಕೊಡಕ್ಕೆ.
ಆಗೈತಣ್ಣ. ಎಷ್ಟೋ ಜನ ಅವ್ರು ಕೇಳೋರು ಇವ್ರು ಕೇಳೋರು ಅಂತ ಕರುಗಳು ತಗೊಂಡು 2 ಲಕ್ಷ 3 ಲಕ್ಷ ತಗೊಂಡು ಫೇಲಾಗಿ ಹೋಗಿರೋರು ಅವ್ರೇಣ.
ಹಾಂ ಅಣ್ಣ.
ಅಂದರೆ ಓರಿಯವರು ಏನು ಮಾಡ್ತೀವಿ ಅಂದರೆ ನಮ್ಮದು ಇವಾಗ 1,30,000 ನಾವು ತೊಗೊಂಡಿದ್ದೀವಿ, ನಮ್ದು 6 ಲಕ್ಷಕ್ಕೆ ಕೇಳೋರು ಅಂತ ನಾವು ಸುಮ್ಮನೆ ಹೇಳ್ಬಿಡೋದು.
ಸುಮ್ಮನೆ. ಅಣ್ಣ. ಅಣ್ಣ
ಅವಾಗ ಏನು ಮಾಡ್ತಾರೆ ಅಂದರೆ ತಗೊಳ್ಳೋ ರೈತರು ಕರುಗಳಿರೋರು ಏನು ಮಾಡ್ತಾರೆ, ಕರು ಮಡಗಿರೋರು ಅವ್ರದ್ದು 6 ಲಕ್ಷ ಅಂತ ನಮ್ದು 2 ಲಕ್ಷಕ್ಕೆ ಹೋಗಲ್ವಾ
ಈ ಬಿಟ್ಬಿಡ್ತ
ಅಂತ ಹಂಗೆ ಬರ್ತಾರೆ.
ಹಾಂ
ಹಂಗೆ ಇದು ಮಾಡ್ತಾರೆ. ಹಾಂ, ಎದುರ್ಕೋತಾರಣ್ಣ.
ಹೆದ್ರುಕತ್ತಾರಣ್ಣ ಈಗ. ತಿಂಡಿ ಕೊಡ್ತೀರಣ್ಣ?
ಅಣ್ಣ ಇದಕ್ಕೂ ಸೇಮ್ ಸೇಮ್ ತಿಂಡಿ, ಹಾಲು, ಜೋಳದ ಕಡ್ಡಿ ಅಣ್ಣ, ಹಸಿಮೇವು ನಾವು ಒಣಕಡ್ಡಿ ಕಮ್ಮಿ, ಹಸಿಮೇವು ಜಾಸ್ತಿ ಅಣ್ಣ.
ಅಣ್ಣ. ಅಣ್ಣ ಸೀಮೆವಾ? ಅಣ್ಣ. ಅಣ್ಣ ವಾಕಿಂಗ್ ಎಲ್ಲ ಮಾಡಿಸ್ತೀರಣ್ಣ?
ವಾಕಿಂಗ್ ಅಂದರೆ ಅಲ್ಲಿಂದ ಹಿಡ್ಕೊಬತ್ತೀವಿ ಅಣ್ಣ, ಇಲ್ಲೊಂದು 2 ಅವರ್ 3 ಅವರ್ ಇರ್ತವೆ.
ಅಣ್ಣ
ತಿರ್ಗಿ ದನ ಗಿನ ಬಿಟ್ಟಾದ್ಮೇಲೆ ತಿರ್ಗಿ ಅಲ್ಲಿಗೆ ಹೊಡ್ಕೊ ಕಟ್ಟಾಗ್ತೀವಿ. ತಿರ್ಗಿ ಇನ್ನೇನು ವಾಕಿಂಗ್ ಏನು ಮಾಡ್ಸಲ್ಲ ಅಣ್ಣ ನಾವು, ವಾಕಿಂಗ್ ಪಾಕಿಂಗ್ ಏನು ಮಾಡ್ಸಲ್ಲ.
ವಾಕಿಂಗ್ ಮಾಡ್ಸಲ್ಲ ಅಣ್ಣ. ಹಾಂ
ಅಯ್ಯೋ ಕೆಲವ್ರು ಹೇಳೋದು ನೋಡ್ರಿ ಅಣ್ಣ, ಊರಿನ ಸಾಕೋಕ್ಕಾಗಲ್ಲ.
ಹಾಂ
ಓರಿ ನಾವು ತಂದಿರೋ ಇದಕ್ಕೆ ಎರಡೋರಿ ಕಟ್ಟಿರೋರ್ನ ಇವತ್ತು ನಾವು ಬೀಟ್ ಮಾಡೋಕ್ಕಾಯ್ತಲ್ಲ.
ಅಣ್ಣ.
ಎರಡೋರಿ ಮೂರೋರಿ ಕಟ್ಟಿರೋರು ಮಾತಾಡಿದಷ್ಟು ಅವ್ರು ಮಾಹಿತಿ ಕೊಟ್ಟಷ್ಟು ನಾವು ಕೊಡೋಕ್ಕಾಯ್ತಲ್ಲ. ಕೆಲವರು ನಿಜವಲ್ಲೂ ಕಾರಣ ನಮ್ಮೂರಿ ಮನೇಲಿ ಸತ್ತಿರೋವೆಷ್ಟು ಹಣ ಉಳ್ದಿರೋವೆಷ್ಟು ಓರಿಗಳನ್ನೇ ಏಟ್ ತಿಂದಿರೋ ಓರಿಗಳಲ್ಲಿ.
ತಿಳ್ಕೊಂಡಿರ್ತಾರೆ ಅಂತೀರಣ್ಣ. ಅಣ್ಣ
ಆದರೆ ಕೆಲವ್ರು ಕೊಡ್ತಾರಲ್ಲ ಮಾಹಿತಿ, ನಿಮಗೆ ಗೊತ್ತಿರಬೇಕು ಏನೇನೋ ಮಾಹಿತಿ ಕೊಡ್ತಾರೆ. ಓರಿ ಕಟ್ಟೋರು ಕಟ್ಟಬಾರ್ದು, ಎದುರಿಸ್ತಾರೆ.
ಹೌದು ಅಣ್ಣ, ಎದುರಿಸ್ತಾರೆ ಅಣ್ಣ ಓರಿಗಳು. ಬೆಲೆ ಬೆಲೆ ಹೇಳಿ ಮತ್ತೆ ಇಲ್ದಿರೋ ತಪ್ಪು ಮಾಹಿತಿ ಕೊಟ್ಟು ಹಳ್ಳಿಕಾರ ನಾನು ಎದುರಿಸೋಕೆ ಬಂದ್ಬಿಟ್ಟವ್ರು ಇವಾಗ.
ಹೌದು
ಆ ಬೆಲೆಗಿಂತ ಅವರು ಕೊಡ್ತಾರಲ್ಲ ಐಟಮ್ಸ್ಗಳು, ಆ ಬೆಣ್ಣೆ ಅಂತೆ, ತುಪ್ಪ ಅಂತೆ, ಅವು ನೋಡ್ಬಿಟ್ರೆ ತಿಂಗಳಿಗೆ ನಮ್ಗೆ ದಿನಕ್ಕೆ 500,000 ರೂಪಾಯಿ
ಕೊಡ್ತಾರಲ್ಲ ಬೆಣ್ಣೆ ಐತೆ ಚ.
ನೋಡೋಣ, ನಾವು ಏನು ಬೆಣ್ಣೆ ತುಪ್ಪ ಏನು ಕೊಟ್ಟಿಲ್ಲ ಅವಕ್ಕೆ, ನಾವು ಏನು ಕೊಟ್ಟಿಲ್ಲ.
ಅಣ್ಣ
ರವೆ ಬೂಸ ಚಕ್ಕೆ ಒಟ್ಟು ಹಿಂಡಿ ಅಣ್ಣ ಅಷ್ಟೇ,
ಅಷ್ಟೇ.
ಅಣ್ಣ.
ಹಾಲಣ್ಣ
ಈಗಿನ ಕಾಲದಲ್ಲಿ ಉಳ್ಳಿ ಒಂದು ಬೇರೆ ಕೈ ತಿಂಡಿ ಕೊಡ್ತೀರಾ?
ಹೊಟ್ಟೆ ತುಂಬ ಹಸಿಮೇವಣ.
ಏನೂ ಇಲ್ಲ, ಬರೀ ಒಂದು ಉಳ್ಳಿ.
ಉಳ್ಳಿ ಎಂತೆಂಥ ಓರಿ ಆತ್ನವ್ರು ಸಾಕೋರೆ.
ಉಳ್ಳಿ ಇಲ್ಲ, ಇದಕ್ಕಿಂತ ಅಪ್ನಂಗ್ ಓರಿ ಸಾಕವ್ರು ಇವರು, ಇದಕ್ಕಿಂತ ಅಪ್ನಂಗ್ ಓರಿ ಸಾಕವ್ರೆ.
ಕೆಲವ್ರು ಹೇಳೋದು ನೋಡಿದ್ರೆ ತಿಂಡಿ ನೀವು ಅಯ್ಯೋ ಹೇಳ್ದ್ರೆ ಈ ಊರಿನ ಸಾಕೋರು ಸಾಕ್ಬಾರ್ದಣ್ಣ, ಅಷ್ಟು ಭಯಂಕರವಾಗಿ ಹೇಳ್ತಾರೆ.
ಹೌದು ಅಣ್ಣ, ಎದುರಿಸ್ತಾವ್ರಣ್ಣ.
ಏನೋ ಒಟ್ಟಿರು ಕೊಡ್ಬೋದೇನೋ ಅವರು, ಹೇಳೋಕ್ಕಾಗಲ್ಲ. ಯಾಕೆ ಬಸಪ್ಪನ ನಾವು ಹಾಲು ಅಂದ್ಬಿಟ್ರೆ ಏನೂ ಹಾಕಲ್ಲಣ್ಣ, ಹಾಲು ಹಸಿಮೇವು
ಅವ್ರ ಪ್ರೀತಿ. ಹ್ಞೂ ಹಾಕದಣ್ಣ
ಅವ್ರ ಪ್ರೀತಿಯಿಂದ ಮನೇಲಿ ಮಾಡಿ ಮಡಗಿರೋರು ಇಲ್ಲ
ಹೇಳ್ತಾರೆ.
ಮಾಡಿರ್ತಾರೆ.
ಹಾಕ್ತಾರೆ.
ಹೇಳೋದಕ್ಕೇನು
ಬಟ್ ನಾವು ಇಲ್ಲಿ ಏನ್ ಗೊತ್ತಾ, ಯಾರು ಇಲ್ಲ, ಅವ್ರ ತಂದೆ ಅವ್ರ ಅಪ್ಪನಿಂದ ಇವ್ರು ಬಂದೈತೆ.
ಏನು ಇವತ್ತು
ಬಂದೈತೆ
ನಮ್ಗೇನು ಅಂದ್ರೆ ಬಸಪ್ಪನಿಂದ ಏನ್ ಬರ್ತದೋ ಬಸಪ್ಪ ಕೊಡ್ಬೇಕು.
60-70 ಓರಿ ಕಟ್ಟಿರೋರ್ಗಿಂತ ಅನುಭವ ಇವಾಗ ಹೊಸ್ದಾಗಿ ಕಟ್ಟಿರೋರ್ಗೆ ಅನುಭವ ಜಾಸ್ತಿ.
ಹೊಸ ಹೋಗೋದು. ಹಾಂ ಅಣ್ಣ, ಅದೇ ಅಣ್ಣ, ಅಲ್ಲಿ ಇಲ್ಲಿ ಯೂಟ್ಯೂಬು ಅಲ್ಲಿ ಇಲ್ಲಿ ನೋಡ್ಬಿಡೋಣ, ತಪ್ಪು ತಪ್ಪು ಮಾಹಿತಿ ಕೊಡ್ತಾರಣ್ಣ.
ಹಾಂ
ಒಂದು ಓರಿ ಕಟ್ಬಿಟ್ಟೆ ನಾವೇ ಎಲ್ಲ ಗೊತ್ತು ಮಾತಾಡ್ತಾರಣ್ಣ.
ಮಾತಾಡ್ತಾರಣ್ಣ, ತಪ್ಪಲ್ವೇನಣ್ಣ ಅದು?
ತಿಳಿದಿರೋ ನೋಡಿ ಅಣ್ಣ, ನಿಮ್ಮ ತಂದೆಯವರು ಏನು ಮಾತಾಡೋಕ್ಕಿಂತ ಅವ್ರು ಮಾತಾಡೋಣ, ಗೊತ್ತಿರೋರು ಏನು ಮಾತಾಡೋಣ, ತುಂಬಿದ ಕೊಡ ತೊಳ್ಕೊಳ ಅಂತಾರಲ್ಲ ಅಣ್ಣ, ಆ ಥರ.
ಹೌದು, ಮಾತಾಡೋದು ಏನು ಕಣ ಮಾತು ಅವಲ್ಲ, ಸುಮ್ಮನೆ ಹೇಳ್ಬೋದಣ್ಣ. ನಮ್ದು ಇವಾಗ 6 ಲಕ್ಷಕ್ಕೆ ಕೊಡೋರು ನೀವು ಅಂದ್ಬಿಟ್ಟು ಹೋಯ್ತೀರಿ ಅಲ್ವಾ?
ಹ್ಞೂ
ಇವಾಗ ನಾನೇ ಬಂದು ಹೇಳ್ಬೋದಾ, ನಾನು 8 ಲಕ್ಷ ಕೇಳಿ 10 ಲಕ್ಷ
ಅಲ್ಲ 8 ಲಕ್ಷಕ್ಕೆ ಕೇಳೋರು
ಕೇಳ
ಕೇಳಿ ಅದೇ
ಯಾರಣ್ಣ? 6 ಲಕ್ಷ 8 ಲಕ್ಷ 10 ಲಕ್ಷ ಯಾರಣ್ಣ?
ಯಾರು ಯಾರು ಇಲ್ಲ, ಸುಮ್ಮನೆ
ಈ ದೊಡ್ಡೇರಿ ಮೋಹನಣ್ಣ ಒಬ್ಬ 4 ಲಕ್ಷಕ್ಕೆ ಮಾರೋಣ. ಅದು ರಿಯಲಿ ರಿಯಲಿ ಊರಿಗೆ ಮಾರಿರೋದು ಮಾತ್ರ ಸತ್ಯ.
ರಿಯಲ್ ಅಣ್ಣ ಅದು.
ಅದು ಇದ್ದವೆಲ್ಲ ನಾನು ಯಾರು ಅಣ್ಣ ನಾವು ನೋಡಿಲ್ಲ.
ಇನ್ನೆಲ್ಲ ನಾನು
ಸುಮ್ಮನೆ ತಪ್ಪು ಮಾಹಿತಿಗಳು ಕೊಡ್ತಾರೆ, ಸುಮ್ಮನೆ ಅದಾಗ್ತೋ ಇದಾಗ್ತೋ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ವಾಕ್ ಮಾಡಿಸ್ತೀವಿ, ಅವೆಲ್ಲ ಸುಳ್ಳಣ್ಣ.
ಹ್ಞೂ ಅಣ್ಣ ನೀವು
ಆಮೇಲೆ ಈ ನಮ್ಮ ನಿಡ್ಗಲ್ ಶಿವಲಿಂಗಣ್ಣ ನಮಗೆ ಅನುಭವ ಆದಂಗೆ ಆಯಿತು.
ಅಣ್ಣ
ಶಿವಲಿಂಗಣ್ಣ ಅವರು ಒಂದು ಇದೊಳವ್ರೆ, ಬೆಳಗ್ಗೆ ಹೊತ್ತು ಹೋದರೆ ಒತ್ತಿನ ಬಿಡಿಸಿದ್ರೆ ಓರ್ಕರ ಐತವೆ ಫಸ್ಟು ಒತ್ತಿನ ಹೋಗಿ ಅಂತ.
ಅಣ್ಣ ಅಣ್ಣ
ಅದು ನಮಗೂ ಅನುಭವ ಆದಂಗೆ ಆಯ್ತಣ್ಣ, ಜನಕ್ಕೆ ಗೊತ್ತಾಯ್ತದ ಈಗ.
ಹಾಂ ಫಸ್ಟ್ನೇ ಬೆಳಗ್ಗೆನೆ ಬಂದು ಹತ್ತಿಸಿದ್ರಣ್ಣ ಹೊರ್ಗಡೆ ಬೀಳ್ತವೆ ಅಂತಂದಣ್ಣ.
ನಾವು ಒಂದಷ್ಟು ಶಿವಲಿಂಗಣ್ಣವ್ರು ಹೇಳ್ತಾ ಇದ್ರಣ್ಣ, ನಿಡ್ಗಲ್ ಶಿವಲಿಂಗಣ್ಣವ್ರು ಹೇಳ್ತಾ ಇರೋದು ಇವಾಗ ಕರ್ನಾಟಕ ಚೆಲುವ ಅಂತ ಓರಿ ಕಟ್ಟಾರಲ್ಲಣ್ಣ, ಅವ್ರು ಹೇಳೋರೆ ಬೆಳಗ್ಗೆ ಹೊತ್ತು ಹೋಗಿ ಬೆಳಗ್ಗೆನೆ ಓರಿ ಬಿಡಿಸು ಓರ್ಕರ ಐತವಂತೆ.
ಹಾಂ ಹಾಂ ಗೊತ್ತು ಅಣ್ಣ. ಹಾಂ
ಅದು ನಮಗೂ ಅನುಭವ ಆದಂಗೆ ಆಯ್ತಣ್ಣ.
ಫಸ್ಟ್ನೇದೇ. ಹಾಂ ಹಾಂ
ನಮಗೇನು ಅನುಭವ ಇರಲಿಲ್ಲ ಅದ್ರ ಬಗ್ಗೆ. ನಮಗೊಂದು 30-40 ವರ್ಷದಿಂದ ಓರಿ ಕಟ್ತಾಯಿದ್ದೋ ನಾವು, ನಮಗೇನು ಅನುಭವ ಇರಲಿಲ್ಲ ಅದ್ರ ಬಗ್ಗೆ ಅಣ್ಣ.
ಅಣ್ಣ
ನಮಗೂ ಅನುಭವ ಆದಂಗೆ ಆಯಿತು. ಅವರು ಓರಿ ಕಟ್ಟೋದಕ್ಕೆ ನಮಗೂ ಒಂಚೂರು ಅನುಭವ, ಹಿಂಗೆ ಒಬ್ರಿಗಿಂತ ಒಬ್ಬರು ಅನುಭವ ಹೌದಲ್ವಾ?
ಹೌದು ಅಣ್ಣ, ಮರಕ್ಕಿಂತ ಮರ ದೊಡ್ಡದು.
ಅಂಥವ್ರು ಇದ್ರೆ ನಾವು ಒಂಚೂರು ಮುಂದೆ ಬೆಳಿಬೋದಣ್ಣ.
ಇದೇ ಒಬ್ರು ಹೇಳ್ಕೊಟ್ಟಿದ್ದು ಮಾಹಿತಿ ಕೊಡ್ಬೇಕಣ್ಣ, ತಪ್ಪು ಮಾಹಿತಿ ಕೊಡಬಾರ್ದು ಅಷ್ಟೇ ನಾನು ಹೇಳೋದಣ್ಣ.
ಹಾಂ, ಆಮೇಲೆ ಇನ್ನೊಂದು ಅಣ್ಣ, ಕರ್ನಾಟಕಕ್ಕೆ ನಂಬರ್ 1 ಇದು, ಕರ್ನಾಟಕಕ್ಕೆ ಇದು ನಂಬರ್ ಜಾತಿ ಅನ್ನೋದು ತಪ್ಪು ಅಣ್ಣ.
ಹಾಂ ತಪ್ಪು.
ಅದು ಯಾರಾಗಲಿ ಅದು ತಪ್ಪಣ.
ಯಾರಾದ್ರೂ ನಮ್ಮದೇ ಇದು ಅಂತ
ನಾವು ನಮ್ಮ ಊರಿಗೆ ಪಾಸು ಅಂತ ನಾವು ಹೇಳ್ಕೊಬಾರ್ದು, ಜನ ಪಾಸ್ ಮಾಡಬೇಕು, ಜನ ಬಿಡಿಸ್ಬೇಕು, ದನ ಬಂದು ಬಿಡಿಸ್ಬೇಕಣ್ಣ, ದನ ಬಂದು ಊರಿಗೆ ಬಿಡಿಸ್ಬೇಕಣ್ಣ. ಸುಮ್ಮನೆ ನಮ್ಮದು ಕರ್ನಾಟಕಕ್ಕೆ ನಂಬರ್ 1 ಈ ಓರಿ ಬಿಟ್ರೆ ಇನ್ನಿಲ್ಲ ಅನ್ನೋವಿಲ್ಲ ಅಣ್ಣ.
ಮಾತು ಅಂದ್ರೆ ಅಣ್ಣ ಕಂಪೇರ್ ಮಾಡಿ ಮಾತಾಡ್ಕೋಬಾರ್ದು ಅಣ್ಣ, ಅದಕ್ಕಿಂತ ಇದುವೇ
ಇವತ್ತು ನೋಡೋಣ, ನಮ್ಮ ಮನೇಲಿ ಓರಿ ಅದೇ, ನಮ್ಮ ಮನೇಲಿ ಓರಿ ಅದೇ, ಬಸ್ತಿ ಓರಿ ನಂಬರ್ 1 ಕಿಂಗು.
ಅಣ್ಣ.
ನಾವು ಆ ಓರಿ ಬಗ್ಗೆ ಮಾತಾಡೋದು, ಬಸ್ತಿ ಓರಿ ಇವತ್ತು ನಂಬರ್ 1 ಕಿಂಗ್ ಅಣ್ಣ. ಕರ ಬೀಳೋದ್ರಲ್ಲಿ, ಕರ ಹೆಣ್ಣು ಕರ ಬಿದ್ದಿರೋದ್ರಲ್ಲಿ ಇವತ್ತು ಅದು ಪಾಪ ವಯಸ್ಸಾಗೋದಕ್ಕೆ ಏಳುಗಳ್ಳಿ ಓರಿ ಮತ್ತು ಅದ ಯಗ್ಲೂರು ಓರಿ, ಸಾಲ್ಬನ್ನಿ ಓರಿ ಅಣ್ಣ.
ವಯಸ್ಸಾಯ್ತಣ್ಣ.
ಅವೆಲ್ಲ ಈ ಓರಿಗಳಲ್ಲಿ ಕರ ಬೀಳಲ್ಲ ಅಂತ ಬೀಳ್ತಾವಣ್ಣ, ಬೀಳ್ತಾವ. ಸ್ವಲ್ಪ ಕಿಂಗ್ ಕರ ಬೀಳ್ಬೇಕಣ್ಣ.
ಕಿಂಗ್ ಕರ ಅಣ್ಣ.
ಇವು ನಮ್ಮ ಊರಿಗಳಲ್ಲಿ ಎಲ್ಲ ಹೇಳ್ಬಿಡ್ತಾರಣ್ಣ, ಹುಟ್ಟದ ಕರ ಅಲ್ಲ ಒಳ್ಳೆ ಕರನ ಬಿದ್ಬಿಟ್ರೆ ಎಲ್ಲಣ್ಣ ಓರಿ ಯಾಕಣ್ಣ ಬರ ಆಗೋದತ್ತು?
ಹೌದು.
ಯಾಕೆ ಸಿಕ್ಕಲ್ವಣ್ಣ ಓರಿ?
ಜನ ಅಣ್ಣ ಈಗ ಹುಮ್ಮಸ್ ಮಾತಾಡಬಾರ್ದು ಅಣ್ಣ, ಕಂಪೇರ್ ಮಾಡಿ ಮಾತಾಡಬಾರ್ದು.
ಎಲ್ಲ ಓರಿಗಳಲ್ಲಿ ಎಲ್ಲ ಒಳ್ಳೆ ಕರನೇ ಬಿದ್ದುಬಿಟ್ರೆ ಓರಿಗೆ ಯಾಕೆ ಬರ ಆಯ್ತದೆ?
ಅಣ್ಣ.
ಯಾಕೆ 4 ಲಕ್ಷ 5 ಲಕ್ಷ ಆಯ್ತದೆ?
ಹೌದು.
2 ಲಕ್ಷ ಬೇಡ ಕಣ, ಇವಾಗ 25,000ಕ್ಕೆ ಕರ ಸಿಗ್ತವೆ ಅವಾಗ.
ಅಣ್ಣ.
ಎಲ್ಲ ಓರಿ ಕಟ್ಟಿರೋವೆಲ್ಲ ಒಳ್ಳೆ ಕರನೇ ಬಿದ್ದುಬಿಟ್ರೆ 25,000 ಕರ ಸಿಗ್ತಾವಣ್ಣ.
ಅಣ್ಣ ಅಣ್ಣ ನೀವು ಅಣ್ಣ ಸತ್ಯ ಹಾಂ.
ಅದ್ರಲ್ಲೆಲ್ಲ ಒಳ್ಳೊಳ್ಳೆ ಕರ ಬೀಳೋ ಓರಿಗಳು ಉಳಿಸ್ಕೋತಾರೆ. ಇವತ್ತು ಸಾಲು ಇದು ಬಸ್ತಿ ಓರಿ ಐತಲ್ಲ, ಬಸ್ತಿ ಓರಿ ಇವತ್ತು ಕರ ಬಿದ್ದದಕ್ಕೆ ಅಣ್ಣ ಇಲ್ಲಿ ಗಂಟ ಅದು ತಡೆದಿರೋದು ಓರಿಯ.
ಅಣ್ಣ.
ಅದ್ರ ಆಕಾರ ನೋಡಿ, ಅದ್ರ ಇದು ನೋಡಿ ಯಾರು ಮಡಗಿರಲಿಲ್ಲ.
ಅಣ್ಣ ಒಳ್ಳೆ ಕರ.
ಕರ ಬೀಳೋದ್ರಲ್ಲಿ ನಂಬರ್ 1 ಅಣ್ಣ.
ಹೌದು ಅಣ್ಣ.
ಏಳುಗಳಿ ಓರಿನೂ ಅಷ್ಟೇ ಅಣ್ಣ. ಅದ್ರ ಓರಿ ಏನು ಉದ್ದಪ್ಪನ ಇಲ್ಲ, ಇದಿಲ್ಲ, ಕೊಳ್ಳು ಜಾತಿ ಪ್ಯೂರ್ ಅಣ್ಣ.
ಪ್ಯೂರ್ ಅಣ್ಣ.
ಪ್ಯೂರು ಕರ ಬೀಳೋದ್ರಲ್ಲಿ ನಂಬರ್ 1 ಅಣ್ಣ. ಅದು ಬೇಕಾಗಿರೋದು. ಓರಿ ಏನಾರ ಆಗಿಲ್ಲ ಅಣ್ಣ, ಉದ್ದ ಎಷ್ಟು ಇದ್ಬಿಟ್ರು ಬಂದ್ಬಿಡಲ್ಲ ಅಣ್ಣ.
ಅಣ್ಣ.
ಓರಿಗೆ ಫಸ್ಟ್ ಕಾಲಕ್ಕೆ ಚೆನ್ನಾಗಿರ್ಬೇಕು,
ಜಾತಿ
ಜಾತಿ ಇರ್ಬೇಕಣ್ಣ, ಸ್ಪೀಡಾಗಿರ್ಬೇಕು.
ಒಳ್ಳೆ ಕರ ಬಿದ್ದ ಮೇಲೆ ಅಣ್ಣ ಅದು ಒಳ್ಳೆ ಓರಿ.
ಬೆಲೆ ಎಷ್ಟೇ ದಪ್ಪ ಇರಲಿ, ದೂಡ ಇರಲಿ, ಅದಕ್ಕೆ ಬೆಲೆನೇ ಅಲ್ಲ.
ಅವಾಗ ಬೆಲೆ ಅಣ್ಣ. ಹೇಳ್ಬೋದು ಅಣ್ಣ ನಂದೇ ಅಂತ.
ಚಿಕ್ಕದಾಗೇ ಇರಲಿ ಅನ್ನೋದು ಓರಿ ಜಾತಿಲಿ ಕರ ಬಿದ್ದರೆ ಅದಕ್ಕೆ ಬೆಲೆ.
ಬೆಲೆ.
ಬೆಲೆ ಓರಿಗೆ ಮಾತ್ರ ಅಣ್ಣ. ಅವ್ರು ಯಾರು ಏನಾರು ಹೇಳ್ಕೊಳ್ಳಿ, ಅದು ನಮ್ಮದು ಅಷ್ಟು ದಪ್ಪ ಆದ್ಬಿಟ್ಟು ಕರ ಬೀಳದೆ ಅದಕ್ಕೆ ಬೆಲೆನೇ ಅಲ್ಲ ಅಣ್ಣ ಅದು. ಇದು ಚಿಕ್ಕದಾಗಿದ್ರು ಕರ ಬಿದ್ದರೆ ಮಾತ್ರ ಬೆಲೆ.
ಕರ ಬಿದ್ಮೇಲೆ ಅಣ್ಣ ಓರಿಗೆ ಬೆಲೆ.
2 ವರ್ಷ 3 ವರ್ಷ ಮುಡುಗಿ ಕರ ಮನೆ ಅವು ಕಣ್ಣಾರ ನೋಡಿ ನಾವು ಇದು ಮಾಡಿದ್ಮೇಲೆ ಅಣ್ಣ ಇನ್ನೂ ಒಂದು 4 ವರ್ಷ ತಡಿತಾರೆ ಅವಾಗ.
ಅಣ್ಣ.
ಓರಿ ಕರ ಚೆನ್ನಾಗಿ ಬಿದ್ದಾಗಣ. ಓರಿಗೆ ಕರ ಚೆನ್ನಾಗಿ ಬೀಳ್ದೆ ಇದ್ದಾಗ ಏನು ಮಾಡ್ತಾರೆ ಅಂದರೆ ಅವಾಗ ಓರಿ ಬದಲಾಯಿಸಾನೆ ಅನ್ನೋ ಮಟ್ಟದಲ್ಲಿ ಬರ್ತದೆ. ಬದಲಾಯಿಸಾನೆ ಕರ ಬೀಳ್ಬೇಕು, ಕರ ಬೀಳ್ಬೇಕಣ್ಣ.
ಕರ ಬಿದ್ಮೇಲೆ ಮಾತಾಡ್ಬೇಕು.
ಒಳ್ಳೆವಣ ಒಳ್ಳೆ ಕೆಲವರು ಒಳ್ಳೆ ಒಳ್ಳೆ ಊರಲ್ಲಿ ಒಳ್ಳೆ ಕರನೇ ಬೀಳ್ತಾವೆ ಅನ್ನೋದು ತಪ್ಪೆ.
ಅಣ್ಣ ಕರ ಹಸನೇ ಬರೀ ಓರಿ ಚೆನ್ನಾಗಿದ್ದು ಅಣ್ಣ, ಹಸ ಹಸನು
ಹಸನು ಚೆನ್ನಾಗಿರ್ಬೇಕಣ್ಣ. ಹಸನು ಚೆನ್ನಾಗಿರ್ಬೇಕಣ್ಣ. ಯಾತಕ್ಕೂ ಬ್ಯಾಡದಿರೋ ಹಸಿನಲ್ಲಿ ಕರ ಬಿಡ್ತಾವಣ್ಣ.
ಅಣ್ಣ.
ಓರಿನೂ ಆತ ಅಂತ ಸ್ಪೀಡಾಗಿರ್ಬೇಕಣ್ಣ.
ಓರ ಸ್ಪೀಡ್ ಆಗಿದ್ದು ಒಳ್ಳೆ ಹಸ ಇದ್ರು ಒಳ್ಳೆ ಕರ ಬಿದ್ದು ಅವಾಗ ಹೆಸರು ಅಣ್ಣ ಓರಿಗೆ.
ಬೀಳ್ತಾವಣ್ಣ, ಬಿದ್ದಾವ. ಯಾತಕ್ಕೂ ಬ್ಯಾಡದ ಹಸಿನಲ್ಲೆಲ್ಲ ಒಳ್ಳೊಳ್ಳೆ ಕರ ಬಿದ್ದಾವಣ್ಣ.
ಅಣ್ಣ.
ಆಮೇಲೆ ಕೆಲವರು ಕೊಡೋ ಮಾಹಿತಿ ನೋಡ್ರೆ 6 ಲಕ್ಷ 8 ಲಕ್ಷ 10 ಲಕ್ಷ ಎಲ್ಲಣ್ಣ ಓರಿ ತಂದ್ಕಡೆ ಕೋರ ಕೊಡ್ತಾರೆ ಅಣ್ಣ. ಓರಿ ನಮ್ಮ ಓರಿಯವರು ಅಂತ ಹೋದ್ಮೇಲೆ ಕರ ಕೊಡ್ತಾರ?
ಇಲ್ಲಿ ನೋಡ್ತಾ ಇದ್ದಂಗೆ ಅಣ್ಣ ಮನೇಲೆ ಕುತ್ಕೊಬಿಡ್ತೀವಿ, ಈ ರೇಟ್ ನೆಲಪತ್ ಕೊಡಕಾಯ್ತದೆ ನಮ್ಗೆ.
ಎಲ್ಲ 1.5 ಲಕ್ಷ 2 ಲಕ್ಷ ಓರಿ ತಗೊಂಡೋಗ್ಬಿಟ್ಟು ನಾವು ನಮ್ದು 8 ಲಕ್ಷಕ್ಕೆ ಕೊಡೋರು ಅಂದ್ರೆ ತಗೊಳ್ಳೋರು ಯಾರು ತಗೋತಾರೆ?
ಯಾರು ತಗೊಳ ಎದ್ರಕಾಗ್ಬಿಡ್ತಾರೆ ತಗೊಳ್ಳೋ ಅಣ್ಣ. ಮುಂದೆ ಕಟ್ಟೋರು ಅಣ್ಣ ಬರಲ್ಲ ಅಣ್ಣ, ಯುವ ರೈತರು ಬರಲ್ಲ ಈ ತರ ತಪ್ಪು ಮಾಹಿತಿ ಕೊಡ್ತಾ ಇದ್ರೆ
ಬರಲ್ಲ. ಯಾರು ಬರಲ್ಲ ಅಣ್ಣ.
ಅಣ್ಣ, ನೀವು ನಿಮ್ಮ ಮುಂದಕ್ಕೆ ನಿಮ್ಮ ಮಕ್ಕಳೆಲ್ಲ ಕಟ್ತಾರಣ್ಣ, ನೀವು ನಿಮ್ಮ ತಂದೆಯಿಂದ ನಿಮಗೆ ಬಂದೈತೆ.
ಇನ್ನ ಅಂತ ಇದಿಲ್ಲ.
ಹಾಂ, ಗಿಳಿ.
ನೋಡ, ನಮ್ಮ ನಾವು ಇರೋಗಂಟ ಮಾಡ್ತೀವಣ್ಣ.
ಅಣ್ಣ, ನಿಮ್ಮ ಸುತ್ತಲಲ್ಲಿ ಅಣ್ಣ ನಿಮ್ಮಿಂದ ಯಾರಾದ ಪ್ರೇರೇಪಣೆ ಹುಡುಗರೆಲ್ಲ ಕಟ್ತಾವ್ರಣ್ಣ?
ಯಾರು ಇಲ್ಲ ಅಣ್ಣ. ಯಾರು ನಮ್ಮ ನೋಡಿ ಕಟ್ಟೋಂಥವ್ರು ಯಾರು ಇಲ್ಲ.
ಕೇಳ್ತಾರಣ್ಣ ಬಂದು ನಿಮ್ಮನ್ನ?
ಹಾಂ, ಕೇಳ್ತಾರಣ್ಣ, ಕೇಳ್ತಾರೆ ಅಣ್ಣ, ಹೆಂಗೆ ಏನು ಸಾಕೋದು ಹೆಂಗೆ. ಹಾಂ.
ತಿಳಿಸ್ಕೊಡ್ತಾ ಇದ್ದೀರಾ ನೀವು?
ಹ್ಞೂ ಅಣ್ಣ, ತಿಳಿಸ್ಕೊಡ್ತೀವಿ, ತಿಳಿಸ್ಕೊಡ್ತೀವಿ ಅಣ್ಣ, ತಿಳಿಸ್ಕೊಡ್ತೀವಿ.
ಬಂದಾಗೆಲ್ಲ ಬರ್ತೀರಾ?
ಕಟ್ಲಿ ಅಣ್ಣ, ಯಾರು ಕಟ್ಕೊಳ್ಳಿ. ಇವಾಗ ನಮ್ದೇನೋದೇನಿಲ್ಲ ಫೀಲ್ಡ್ ಅದು. ಇನ್ನೊಂದು ಏನಂದ್ರೆ ಇದು ಓರಿ ಕಟ್ಕೊಳ್ಳೋದು ಹೆಚ್ಚುಗಾರಿಕೆ ಅಲ್ಲ, ಹೆಸ್ರ ಮೇಲೆ ದನ ಹೋಗೋದು ಕೆಲವ್ರಿಗೆ.
ಅಣ್ಣ.
ಕೆಲವ್ರಿಗೆ ಎಲ್ಲರಿಗೂ ಹೋಗಲ್ಲ ಓರಿ ಹೆಸರು ಓರಿ ಅವ್ರು ಒಳ್ಳೆ ಓರಿ ಕಟ್ತಾರೆ ಕಣೋ, ಅಲ್ಲಿಗೆ ಹೋಗೋಣ ನಿಂತಾರೆ. ಓರಿ ಎಲ್ಲಿ ಚೆನ್ನಾಗದ ಅಲ್ಲಿಗೆ ಹೋಯ್ತಾರಣ್ಣ. ಅಯ್ಯೋ, ಆಮೇಲೆ ಇನ್ನೊಂದು ಕೆಲವರು ನಮ್ಮ ತಾತ ಕಟ್ತಿದ್ದ, ನಾವು ಕಟ್ತಾ ಇದ್ದೀವಿ, ನಾವು ಅದು ಉಳ್ಸ್ಕೊ ಹೋಗ್ಬೇಕು ಅನ್ನೋದು ಅದು ಅದು ತಪ್ಪು ಮಾಹಿತಿ ಅಣ್ಣ.
ನಾವು ವಂಶದಿಂದ
ಕೆಲವ್ರು ಏನು ಮಾಡ್ತಾರೆ ಅಂದರೆ, ತಮ್ಮ ತಾತ ಕಟ್ತಿದ್ದ, ಅವ್ರ ತಾತ ಕಟ್ತಿದ್ದಾಗಣ 30 ರೂಪಾಯಿ ಇತ್ತು, 30 ರೂಪಾಯಿ ಹೊಸ ಬಿಡೋಕ್ಕೆ ಅದನ್ನೇ ಬಿಟ್ಟು ಆ ರೇಟ್ ಬಿಟ್ರೆ ತಾತನ ವಂಶ ಉಳಿಸ್ತಾವ್ರೆ ಅಂತ.
ಅಣ್ಣ. ಉಳಿಸ್ತಾರೆ ಅಂತ, ಹೌದು ಅಣ್ಣ.
ನಮ್ಮ ಸ್ವಯದಕ್ಕೆ ನಮ್ಗೆ ಆದಾಯ ಇದ್ದರೆ ಮಾತ್ರ ಅಣ್ಣ ಮಾಡೋದಿದ್ನ. ಆದಾಯ ಇಲ್ದಾರೆ ಯಾರು ಮಾಡಲ್ಲ, ನಾನು ಮಾಡಲ್ಲ.
ಖರ್ಚು.
ಯಾರು ಸುಮ್ಮನೆ ನಾನು ಹಳ್ಳಿ ಖರ್ಚು ಹಾಕ್ತೀನಿ, ಉಳಿಸ್ತೀನಿ. ನನಗೆ ಆದಾಯ ಇದ್ರೆ ಮಾತ್ರ ಅಣ್ಣ. ನನ್ನ ದಿನ 3-4 ಕಸ ಬಂದರೆ ದಿನ 2000 3,500 ದುಡ್ಡಾದರೆ ಮಾತ್ರ ನಾನು ಓರಿ ಸಾಕ್ತೀನಿ.
ಮೇಂಟೈನ್ ಮಾಡ್ಬೋದು ಅಣ್ಣ.
ಮೇಂಟೈನ್ ಮಾಡ್ಬೋದಣ್ಣ. ಇಲ್ಲದ್ರೆ ಎರಡು ಓರಿ ಕಟ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ.
ಖರ್ಚ ಕಡೆ ಆಗಲ್ಲ.
ನಮ್ಮ ತಾತ ಮಾಡ್ತಿದ್ದ, ನಮ್ಮ ಅಮ್ಮ ಮಾಡ್ತಿದ್ಲು, ಅವೆಲ್ಲ ಸುಳ್ಳು ಅಣ್ಣ. ನಮ್ಮ ತಾತ ಯಾರು ಅಣ್ಣ ಇದು ಆದಾಯ ಇಲ್ಲದೆ ಯಾರು ಮಾಡಲ್ರು. ಇವತ್ತಿನ ಇದಕ್ಕೆ ನನ್ನ ಅನುಭವಕ್ಕೆ 6 ತಿಂಗಳು ದನ ಹೋಗಿದ್ದಾರೆ, ದನ ಓರಿ ಮಾಡ್ಕೊಂಡಿರೋರು ಅವರೇ.
ಓ ಅಣ್ಣ, ದನ ಬರೀದ್ರೆ
ಓರಿ ಮಾಡ್ಕೊಂಡಿರೋರು ಅವ್ರ ಕಣ. ಹಾಂ, ದನ ಬರ್ದೇವ್ರು 2 ವರ್ಷ ಸಾಕ್ತೀನಿ ಅನ್ನೋ ಕೆತ್ತಿದ್ರು ಮಾತ್ರ.
ಓ ಇಲ್ಲ.
ಸುಮ್ಮನೆ ಅಣ್ಣ, ಯಾರು ಇದ್ರ ಆದಾಯ ಬರ್ದೇವ್ರು ಯಾರು ಮಾಡಲ್ರು.
ಸುಮ್ಮನೆ ಹೇಳ್ಬೋದು.
ಇದರಲ್ಲಿ ಇದ್ರ ದುಡ್ಡಾದರೆ ದುಡ್ಡು ಆಗದೆ ಇರೋ ದುಡ್ಡು ಆಗದೆ ಸುಮ್ಮನೆ ನಾನು ಸೋಕಿ ಕಟ್ಕೊಂಡಿದ್ದೀನಿ ಇನ್ನೋರು ಒಂದು ಎತ್ನೋರು ಬೇಕಾದ್ರೆ ಅಣ್ಣ ಸೋಕಿ ಮಾಡ್ತಾರೆ.
ಮಾಡ್ತಾರಣ್ಣ.
ಎತ್ತು ಬಿತ್ತನೆ ಹೋರಿ ಕಟ್ಕೊಂಡು ಸೋಕಿ ಮಾಡೋರು ಯಾರು ಮಾಡೋಕ್ಕಲ್ಲ.
ಬಿತ್ತನೆ ಹೋರಿ ಕಟ್ಕೊಂಡು.
ದನ ಬಂದರೆ ಮಾತ್ರ ಅಣ್ಣ ಅವರು.
ಅಣ್ಣ, ಈಗ ದನ ಬರ್ಲಿಲ್ಲ ಅಂದ್ರೆ ನೀವು ಏನಾಯ್ತವೆ ಅಣ್ಣ? ಅದೇ.
ಅಣ್ಣ, ದನ ಬರಲಿಲ್ಲ ಅಂದ್ರೆ ಒಂಚೂರು ರಾಸಾಗಿರ್ತವೆ.
ರಾಶ
ರಾಸ್ ಅಂದ್ರೆ ಒಂದು ಸ್ವಲ್ಪ ದನ ಬರಲಿಲ್ಲ ಅಂದಾಗ ಅವು ಕೋಪದಲ್ಲಿರ್ತವೆ. ಅವು ನಾವು ನೋಡಿ ಹಿಡ್ಕೋತೀವಿ. ಅಂದ್ರೆ ಏನು ಮಾಡಲ್ಲ ಅಣ್ಣ. ಎರಡು ಇಬ್ಬರಿದ್ರೆ ಬಿಗ್ಗಿರೋ ಆಡು, ಎರಡು ಇಬ್ಬರಿದ್ರೆ ಏನು ಮಾಡಲ್ಲ. ಅದರಲ್ಲೂ ರಾಸಾಗಿರೋ ಊರಿ ಅವೇ, ಇಲ್ಲ ಅಂತ ಹೇಳೋಕ್ಕಲ್ಲ ನಾವು. ರಾಸಾಗಿರೋ ಊರಿ, ಓರಿ ಚಿಕ್ಕವೇ ಆದರೂ ಭಾರಿ ರಾಸಾಗಿರೋ ಅವೇ ಅಣ್ಣ.
ಅಣ್ಣ.
ಅಂದರೆ ಈ ಕೆಲವ್ರು ಹೇಳ್ತಾರಲ್ಲ ಈ ಮಾಹಿತಿಗಳು, ಅದು ತಪ್ಪು ಮಾಹಿತಿಗಳು. ನಮ್ಮ ಅಪ್ಪ ಅವ್ರು ಸಾಕ್ತಿದ್ರು, ನಮ್ಮ ತಾತ ಸಾಕ್ತಿದ್ದ, ಅದನ್ನ ಉಳ್ಸ್ಕೋಬೇಕು ಅಂತ ಮಾಡ್ತಾಯಿದ್ದೀವಿ. ಅದೆಲ್ಲ ನಮ್ಮ ತಂದೆ ನಮ್ಮ ನಮ್ಮ ತಾತಾರು ಹಳ್ಳಿಕಾರ್ ದನ ಸಾಕ್ತಿದ್ರು ಅಷ್ಟೇ.
ಅಣ್ಣ.
ನಮ್ಮ ತಂದೆಯವರು ಓರಿ ಸಾಕಿದ್ರು.
ಸಾಕ್ತಾರೆ.
ನಮ್ಗೆ ಆದಾಯ ಬರೋದ್ರಿಂದ ಮಾಡ್ತಾಯಿದ್ವಿ ಅಷ್ಟೇ ಅಣ್ಣ ನಾವು. ಹಳ್ಳಿಕಾರ್ ಓರಿ ನಮ್ಗೆ ದನ ಬರಲಿಲ್ಲ ಅಂದ್ರೆ ಅಣ್ಣ, ಒಂದು 6 ತಿಂಗಳು ದನ ಬರಲಿಲ್ಲ ಅಂದ್ರೆ ನಾನು ಓರಿ ಸಾಕೋಕೆ ಕಷ್ಟನೇ.
ಹೌದಣ್ಣ. ಅಣ್ಣ, ಖರ್ಚು ಎಷ್ಟು ಬೀಳ್ಬೋದು ಅಣ್ಣ?
ಖರ್ಚು ಬೀಳ್ತಿದ್ದೆ ಅಣ್ಣ ಡೈಲಿ ಒಂದು ವಾರಕ್ಕೆ ಒಂದು ಮೂಟೆ ರವೆ ಬೂಸ 1,500 ರೂಪಾಯಿ ಇಟ್ಕಲ್ಲ, ಅದೊಂದೇ ಕೊಡೋಕ್ಕಾಗಲ್ಲ. ಎರಡು ಯಾವ್ದಾರು ಓರಿ
ಖರ್ಚು ಐತೆ ಅಣ್ಣ ಇದ್ರ?
ಖರ್ಚಾಯ್ತೆ ಅಣ್ಣ. ಓರಿ ಯಾರು ಸಾಕಿದ್ರು ಖರ್ಚಾಯ್ತೆ. ಕೆಲವ್ರು ಸಾಕ್ತಿರೋರು ಅವ್ರೇ ಅಣ್ಣ.
ಅಣ್ಣ, ನೀವು ಹಳ್ಳಿಕಾರ್ ಸಾಕಿರೋದು ಒಳ್ಳೆ ಮ್ಯೂಸಿಯಂ ಬಂದಂಗೆ ಬಂದು ಬಂದು ನೋಡ್ಕೊಂಡು ಹೋಯ್ತಾ ಇರ್ತಾರೆ ಅಲ್ವಾ ಅಣ್ಣ?
ಅಣ್ಣ, ಬಂದು ನೋಡ್ಕೊಯ್ತಾರೆ. ರೋಡಲ್ಲಿ ಹೋಗ್ಬೇಕಾದ್ರೆ ಕಾರಲ್ಲಿ ನಿಲ್ಸ್ಬಿಟ್ಟು ನೋಡ್ಕೊಯ್ತಾರೆ, ಫೋಟೋ ತಕೊಯ್ತಾರೆ.
ಅಣ್ಣ.
ಮೈ ಸವರ್ಬಿಟ್ಟು ದನಿಗೆ ಬಂದ್ರೆ ಬಾಳೆಹಣ್ಣು ಎಲ್ಲ ಕೊಟ್ಬಿಟ್ಟು ಹೋಯ್ತಾರೆ ಅಣ್ಣ.
ಅಣ್ಣ.
ಒಳ್ಳೊಳ್ಳೆ ಆಸಕ್ತಿ ಇರೋಂಥವ್ರು.
ಒಳ್ಳೆ ಇದು ಖುಷಿ ಅಲ್ಲ.
ಖುಷಿ ಅಣ್ಣ ಅವ್ರಿಗೆ. ಅವ್ರು ಫೋಟೋ ತೊಗೊಂಡು ಹೋಗ್ಬೇಕು ಒಂದು ಖುಷಿ ಅವ್ರಿಗೂ.
ಅಣ್ಣ, ಈ ಥರ ಬರ್ತಾ ಇರ್ತಾರ.
ನಮಗೆ ಒಂಥರ ಖುಷಿ ಅಣ್ಣ, ನಮಗೆ ಒಂಥರ ಖುಷಿ ಅವರು ಬಂದು ನಿಲ್ಸಿ ನೋಡಿದ್ರೆ ನಮ್ಗೆ ಖುಷಿ.
ಅಣ್ಣ, ಒಂಥರ ಹುಮ್ಮಸ್ ಕೊಟ್ಟಂಗೆ ಅಲ್ವಾ ಅಣ್ಣ ನಮ್ಮ ಸಾಕೋರ್ಗು ಹೌದು.
ಹೌದಣ್ಣ, ನಮ್ಮ ಇನ್ನೂ ಚೆನ್ನಾಗಿ ಸಾಕ್ಬೇಕು. ನಾವು ಇನ್ನೂ ಒಳ್ಳೆ ಊರಿಗೆ ತರಬೇಕು ಅನ್ನೋ ಖುಷಿ.
ಹೌದು ಅಣ್ಣ, ಒಂಥರ ಖುಷಿ ಆಯ್ತದ ನೋಡ್ರಿ ಅಣ್ಣ. ಅವರೆಲ್ಲ ಸಾಕಕ್ಕಾಗದಾದ್ರೂ ಖುಷಿ ನೋಡಕ್ಕೆ ಒಂಥರ ಖುಷಿ ಪಡ್ತಾರೆ.
ಹೌದು ಹೌದಣ್ಣ.
ಸಾಕೋರು ಒಂಥರ ಹುಮ್ಮಸ್ ಕೊಟ್ಟಂಗೆ ಅಣ್ಣ.
ಹೌದು, ಅವ್ರು ನೋಡೋಣ ಅಣ್ಣ, ಅವ್ರು ಗಾರೆ ಕೆಲಸ ಮಾಡೋದವರು ಡೈಲಿ ಬಂದೇ ಅದು ಮೈ ಸಾವಿರ ಬಿಟ್ಟು ಹೋಯ್ತಾರಣ್ಣ ಅವರು. ಡೈಲಿ ಇಲ್ಲೇ ಕೆಲಸ ಮಾಡೋದು, ಗಾರೆ ಕೆಲಸ ತಮಿಳ್ನಾಡವರು. ಡೈಲಿ ಅವ್ರು ಮೈ ಸಾವಿರ ಬಿಟ್ಟು ಅದು ನೋಡ್ಬಿಟ್ಟು ಹೋಗೋದೇ ಅಣ್ಣ ಅವರು.
ಅಣ್ಣ, ಹಿಂಗೆ ಆಯ್ತಾ ಇರೋಣ, ಫಾರಿನರೆಲ್ಲ ಬಂದು ನೋಡ್ಕೊಂಡು ಹೋಗ್ತಾರೆ ಆಗೋಯ್ತದೆ.
ನೋಡ್ಬೇಕು ಬಿಡೋಣ, ಬಸಪ್ಪನ ನೋಡ್ಬೇಕು. ನೋಡ್ಬೇಕಂದ್ರೆ ನಮ್ಮ ಊರಿಯವರು ಒಂದು ಸ್ವಲ್ಪ
ತಪ್ಪು ಮಾಹಿತಿ
ತಪ್ಪು ಮಾಹಿತಿ ಕೊಡೋದು ಕಮ್ಮಿ ಮಾಡ್ಬೇಕಷ್ಟೇ.
ಸರಿ ಅಣ್ಣ, thank you ಅಣ್ಣ.
ಒಳ್ಳೆ ಸೊಳ್ಳೆನ ಹಾಲು ಕರ್ಕೊಂಡ್ತಾರೆ ಮನೆಗೆ, ಎರಡು ಮನೆಗೆ, ಈ ಮನೆಗೆ, ಆ ಮನೆಗೆ.
ಅಣ್ಣ, ನಿಮ್ಮೂರಿಗೆ ಹುಟ್ಟಿರೋ ಕರಗಳು ಅಣ್ಣ ಇವು?
ನಿಮ್ಮ ಕೈ ಕೊಟ್ಬಿಡ್ತಾರಣ್ಣ ಸಾಕಾಗೋಕೆ ಬಂದರೆ.
ಕೆಲವರು ಕೊಡ್ತಾರಣ್ಣ, ಕೆಲವರು ಕುಡಿಯೋ ಕುಡಿಯೋ ಕೊಡೋಣ ಕೊಡೋರು ಕೆಲವರು.
ಚೆನ್ನಾಗಿ ಹುಟ್ಟೋದಣ್ಣ ಈ ಕರಗಳು?
ಹ್ಞೂ ಅಣ್ಣ, ಕರ ಚೆನ್ನಾಗಿ ನೋಡೋಣ, ಕೊಳ್ಳು ಪಳ್ಳು ಮೂತಿ.
ಹಾಂ ಅಣ್ಣ, ಮಕಾನು ಚೆನ್ನಾಗದೆ.
ಹ್ಞೂ, ಎಲ್ಲ ಚೆನ್ನಾಗಿ ಕರ ಹುಟ್ಬೇಕಣ್ಣ. ಫಸ್ಟು ಕರ ಹುಟ್ಟಿದ್ರೆ ಬೆಲೆ.
ಅಣ್ಣ.
ಯಾವ ಯಾವ ಥರ ಇರಲಿ ಓರಿ, ಒಳ್ಳೇದಾಗಲಿ ಕೆಟ್ಟದಾಗಲಿ, ಕರ ಹುಟ್ಟಿದ್ರೆ ಮಾತ್ರ ಅಣ್ಣ ಬೆಲೆ.
ಅಣ್ಣ.
ಕರ ಹುಟ್ಟದೇ ಇದ್ರೆ ಓರಿ ಎಂಥ ಓರಿ ಆದ್ರೂ ಬೆಲೆ ಕೊಡಲ್ಲ.
ಹೌದು, ಬರೇ ಹೇಳ್ಬೋದು ಅಷ್ಟೇ ನನ್ನೋರಿ.
ನಾವು ಹೇಳ್ಬೋದು, ಬಾಯಿ ನೆನ್ಸ್ಕೋಬೋದು ಅಷ್ಟೇ ಅಣ್ಣ. ಕರ ಹುಟ್ಟಿದ್ರೆ ಇವತ್ತು ಬೆಲೆ. ಓರಿಯರು ಯಾರಾಗಲಿ, ಅವರು ಬಡವಾಗಲಿ ಸಾವುಕಾರ ಆಗಲಿ, 10 ಲಕ್ಷ ಕೊಟ್ಟು ಓರಿ ತಂದಿದ್ರು ಕರ ಹುಟ್ಟಿದ್ರೆ ಅದು ಪ್ರಯೋಜನ ಇಲ್ಲ ಅಣ್ಣ. ಕರ 40,000 ಕೊಟ್ಟು ತಂದಿರಲಿ, ಕರ ಹುಟ್ಟಿದ್ರೆ ಅದಕ್ಕೆ ಬೆಲೆ.
ಹೌದಣ್ಣ.
5 ಲಕ್ಷ ಕೊಟ್ಟು ತಂದ್ಬಿಟ್ಟಿದ್ದೀವಿ, ಒಳ್ಳೆ ಕರ ಹುಡ್ತಿದೆ ಅನ್ನೋದು ತಪ್ಪು.
ಅಣ್ಣ.
ಅದು 20,000 ರೂಪಾಯಿ ನೂರನೇ ಆಗಿರಲಿ, ಅದು ಕರ ಒಳ್ಳೇದು ಹುಟ್ಬೇಕಣ್ಣ.
ಹೌದು.
ಏ ಇಲ್ಲ.
ಬಿಡು ಬಿಡುಗರು ಅದು.
ಹೊಸ್ಕೊಂಡು ಚೆನ್ನಾಗಿ ಸಾಕೋಣ.
ಅಣ್ಣ.
ಹಾಲು ಎರಡು ಮನೆ ಕರ್ಕೋತಾರ.